Hi friends, good morning, welcome back to my YouTube channel. ತುಂಬ ದಿನಗಳಾಯಿತು ಬ್ಲಾಗ್ಸ್ ಮಾಡೇ ಇಲ್ಲ. ಸೊ ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಜಸ್ಟ್ ಟೀ ಯಾರು ಕಾಫಿ ಮಾಡಿಕೊಂಡು ಕುಡಿತೀನಿ. ಹಾಗೆ ನಮ್ಮ ಮಾವಂಗೂ ಕೊಡ್ತೀನಿ. ಮಕ್ಕಳಿಬ್ಬರು ಇನ್ನೂ ಮಲಗಿದ್ದಾರೆ. ಸೊ ಟೀ ಕುಡಿದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಮಗನಿಗೆ ಟಿಫನ್ ರೆಡಿ ಮಾಡಿಬಿಡ್ತೀನಿ ಫಸ್ಟು. ಆಮೇಲೆ ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ಯಾಕಂದರೆ ಬಸ್ ಹೇಳೋಕ್ಕಾಗಲ್ಲ, ಒಂದು 5-10 ನಿಮಿಷ ಮುಂಚೆ ಬಂದುಬಿಡುತ್ತೆ, ಒಂದೊಂದು ಸತಿ ಲೇಟಾಗಿ ಬರುತ್ತೆ. ಯಾವುದಕ್ಕೂ ರೆಡಿ ಮಾಡಿಟ್ಟರೆ ಚಿಂತೆ ಇರಲ್ಲ. ಫಸ್ಟು ಬಾಕ್ಸಿಗೆ ರೆಡಿ ಮಾಡಿಟ್ಬಿಡ್ತೀನಿ. ನಮ್ಮ ಚಿಂಟು ದಿಶು ಫೇವ್ರೇಟ್ ಅಂತೂ ದೋಸೆ, ಇಡ್ಲಿ, ಚಟ್ನಿ. ಸೊ ನಾನು ಅದೇ ಅಭ್ಯಾಸ ಆಗಿಬಿಟ್ಟಿದ್ದೀನಿ. ಸೊ ನಿನ್ನೆ ಕಡಲೆ ಮತ್ತು ಕಾಯಿ ತುರಿ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೆ, ಇವತ್ತು ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ನಿನ್ನೆ ಪಡ್ಡು ಮಾಡಿದ್ದೆ, ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ನನ್ನ ಮಗ ಅಂತೂ ಚಟ್ನಿ ಬಿಟ್ಟರೆ ಬೇರೆ ಏನೋ ಹಾಕಿದರೂ ತಿನ್ನಲ್ಲ. ಪಲ್ಯ ಅದೆಲ್ಲ ಹಾಕ್ಬಿಟ್ರೆ ಹಂಗೆ ತಂದುಬಿಡ್ತಾನೆ. ಸೊ ಹಾಗಾಗಿ ಚಟ್ನಿನೇ ಮಾಡಿಬಿಡ್ತೀನಿ ಡೈಲಿ. ಎಲ್ಲ ಮಾಮ್ದು ಮಾರ್ನಿಂಗ್ ರುಟೀನ್ ಇದೇ ಆಗಿರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಫಸ್ಟು ಎಷ್ಟೇ ಓದಿದ್ರು ಎಷ್ಟೇ ಏನೇ ಮಾಡಿದರು ಫಸ್ಟ್ ಮಕ್ಕಳು ನೋಡ್ಕೋಬೇಕು. ಸೊ ಅದಕ್ಕೋಸ್ಕರ ಕೆಲಸ ಬಿಡಲೇಬೇಕು. ನಾನು 5 ವರ್ಷ ಆಯಿತು ಕೆಲಸ ಬಿಟ್ಟು, ಮದುವೆ ಆದಮೇಲಿಂದ ಹೋಗೇ ಇಲ್ಲ. ಮೊದಲು 4 ವರ್ಷ ಸಾಫ್ಟ್ವೇರಲ್ಲಿ ಜಾಬ್ ಮಾಡಿದೆ. ಸೊ ಇವಾಗ ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ.
ಇನ್ನೂ 6 ಮಂತು ನನ್ನ ಚಿಕ್ಕ ಮಗ ಸ್ಕೂಲ್ಗೆ ಸೇರಬೇಕು ಅಂದರೆ ನೆಕ್ಸ್ಟು ಜೂನಿಂದ ಅವನಿಗೂ ನರ್ಸರಿ ಹಾಕ್ಬಿಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಕಂಪ್ನೀಲಿ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು 5 ಇಯರ್ಸ್ ಗ್ಯಾಪ್ ಅಂದರೆ ನನಗೆ ಮತ್ತೆ ನನ್ನ CV ಚೆನ್ನಾಗಿರಲ್ಲ, ಒಳ್ಳೆ ಜಾಬ್ ಸಿಗಲ್ಲ. ಸೊ ಅದಕ್ಕಾಗಿ ನಮ್ಮ ಕಂಪ್ನೀಲೇ ಫ್ರೀ ಇದ್ದಾಗ ಹೋಗಿ ಸ್ವಲ್ಪ ನಾಲೆಜ್ ತೊಗೋತೀನಿ. ಎಲ್ಲನೂ ನಾಲೆಜ್ ತೊಗೊಂಡು ನಾನು ಒಳ್ಳೆ ರೆಸ್ಯೂಮೆ ಬಿಲ್ಡ್ ಮಾಡಿಕೊಂಡು ಒಳ್ಳೆ ಕಂಪ್ನೀಲಿ ಜಾಬ್ ಟ್ರೈ ಮಾಡ್ತೀನಿ. ಇಲ್ಲ ನಮ್ಮ ಕಂಪ್ನಿಲೇ ನನಗೆ ಸ್ಯಾಲ್ರಿ ಕೊಡ್ತೀನಿ ಅಂದರೆ ನಮ್ಮ ಕಂಪ್ನಿಲೇ ಕಂಟಿನ್ಯೂ ಮಾಡ್ತೀನಿ. ನನಗೇನು ಅವಶ್ಯಕತೆ ಇಲ್ಲ ಜಾಬ್ಗೆ ಹೋಗೋದು ಅಂತ ಅನ್ಕೋಬೋದು ನೀವು. ಓಕೆ, ಇದೆ ಮನೆ ಇದೆ, ಕಾರ್ ಇದೆ, ಬಂಗ್ಲೆ ಇದೆ, ಬಾಡಿಗೆ ಮನೆಗೂ ಕಟ್ತಾ ಇದ್ದೀವಿ, ಉಣ್ಣೋಕೆ ತಿನ್ನೋಕೆ ಏನೂ ಯೋಚನೆ ಇಲ್ಲ. ಆದರೂ ಓದ್ಬಿಟ್ಟು ಮನೇಲೇ ಕೂರೋದು ಇದೆ, ಕಸ ಮುಸುರೆ, ಮಕ್ಕಳು, ಅಡುಗೆ ಇದೇ ಮಾಡಿದರೆ ಒಂಥರ ಲೈಫೇ ಬೇಜಾರಾಗ್ಬಿಟ್ಟಿದೆ. ನನಗಂತೂ ನೈಟ್ ನಿದ್ದೆ ಕೂಡ ಬರಲ್ಲ. ಏನಪ್ಪ ನಾನು ಇಂಜಿನಿಯರಿಂಗ್ ಓದ್ಬಿಟ್ಟು ಮನೆ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಪ್ರತಿದಿನ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಏನಾದರೂ ಮಾಡೋಣ ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾನೇ ಇದ್ದೆ. ಬಟ್ ಈಗ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಜಾಸ್ತಿ ಅಮೌಂಟ್ ಬೇಕು, ಮತ್ತು ಅದು ಕ್ಲಿಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಅದನ್ನು ಅಂದ್ಕೊಂಡು ಬೇಡ ಅಂತ ಬಿಟ್ಟೆ. ಸೊ ನಾನು ಜಾಬ್ಗೆ ಹೋಗ್ಬೇಕು ಅಂತ ಟ್ರೈ ಮಾಡಿದೆ, ರೆಸ್ಯೂಮ್ ಎಲ್ಲ ಕ್ರಿಯೇಟ್ ಮಾಡ್ತಾಯಿದ್ದೆ. ಸೊ ನಮ್ಮ ಹಸ್ಬೆಂಡು ನಮ್ಮ ಕಂಪ್ನಿದು ಎಕ್ಸ್ಪೀರಿಯೆನ್ಸ್ ಹಾಕೋ 5 ಇಯರ್ಸು ಅಂದರು. ಸೊ ಅದೇ ಥರ ಮಾಡಿದೆ. ಅಟ್ಲೀಸ್ಟ್ ನನಗೆ ನಮ್ಮ ಹಸ್ಬೆಂಡ್ ಕಂಪ್ನಿ ಎಕ್ಸ್ಪೀರಿಯೆನ್ಸ್ ಲೆಟ್ರ್ ಹಾಕೋಬೋದು, ಅಟ್ಲೀಸ್ಟ್ ಬೇಸಿಕ್ ನಾಲೆಜಾದ್ರು ಬೇಕೇ ಅಲ್ವಾ ನನಗೆ. ಸೊ ಹಾಗಾಗಿ ಏನು ಎಷ್ಟಾಗುತ್ತೋ ಅಷ್ಟು ಕಲಿತೀನಿ 6 ಮಂತಲ್ಲಿ. ಸೊ ನಮ್ಮ ಕಂಪ್ನಿಗೂ ತುಂಬ ವ್ಯಾಲ್ಯೂ ಇದೆ. ಅಂದರೆ ಇದು ಪ್ರೋಗ್ರಾಮಿಂಗ್ ಕಲಿತ್ರೆ ತುಂಬ ಬೇರೆ ಕಡೆ ಹೋದರೆ 1 ಲಕ್ಷ ತನಕ ಸಂಬಳ ಬರುತ್ತೆ. ಸೊ ಟ್ರೈ ಮಾಡ್ತೀನಿ, ಏನಾಗುತ್ತೋ ನೋಡೋಣ, ಡಿಸೈಡ್ ಮಾಡ್ತೀನಿ. ಬಟ್ ಯಾವುದಕ್ಕೂ ವಿದ್ಯೆ ಇದ್ದರೆ ಕೆಡಿಸಲ್ಲ. ನಾನೇನೋ ಕಲಿತ್ರೂ ಅದು ನನಗೆ ಯೂಸ್ ಆಗುತ್ತೆ ಹೊರತು ವೇಸ್ಟ್ ಅಂತೂ ಆಗಲ್ಲ. ಯಾರಾದರೂ ನನ್ನ ಹಾಗೆ ಓದಿರೋರಿದ್ದರು, ಮನೇಲಿದ್ದರು ಎಲ್ಲರಿಗೂ ಇದೇ ಥರ ಅನಿಸಿರುತ್ತೆ. ಸೊ ಏನಾದರೂ ಒಂದು ಟ್ರೈ ಮಾಡಿ, ಯೂಟ್ಯೂಬ್ನು ಮಾಡಿ. ಯೂಟ್ಯೂಬಿಂದನೂ ಏನು ಕೆಟ್ಟದ್ದಿಲ್ಲ. ಒಂದು 2-3 ಇಯರ್ಸ್ ಅದು ಕೈ ಹಿಡಿಯುತ್ತೆ, ಅದು ಸ್ಯಾಲ್ರಿ ಬರುತ್ತೆ. ಆ್ಯಂಡ್ ಯೂಟ್ಯೂಬ್ ಮಾಡೋದ್ರಿಂದ ಇನ್ನೊಂದು ಏನು ಉಪಯೋಗ ಗೊತ್ತಾ? ಓನ್ಲಿ ಸ್ಯಾಲ್ರಿ ಪರ್ಪಸ್ ಅಲ್ಲ, ಅಂದರೆ ನಮ್ಮ ಮೆಮೊರೀಸು ಒಂದು ಕಡೆ ಸೇವ್ ಆಗಿರುತ್ತೆ ಅಂತಲೇ ಅರ್ಥ. ನಾವು ಈ ವಿಡಿಯೋಸ್ನ ಇನ್ನೊಂದು 10 ವರ್ಷ ಬಿಟ್ಟು ನೋಡಿದಾಗ ನಾವು ಇವತ್ತು ಹೀಗಿದ್ವಿ, ಈ ಹಬ್ಬ ಈಗ ಆಚರಣೆ ಮಾಡಿದ್ವಿ, ನಮ್ಮ ಮಕ್ಕಳು ಆ್ಯಕ್ಟಿವಿಟೀಸು ಎಲ್ಲನೂ ನೋಡಿ ಒಂಥರ ಖುಷಿ ಆಗುತ್ತೆ. ಸೊ ಅದೇ ಕಾರಣಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ 6 to 7 month ಆಯಿತು ಯೂಟ್ಯೂಬ್ ಜರ್ನಿ ಸ್ಟಾರ್ಟಾಗಿ. ನಂದು ಇನ್ನೊಂದು 1 ಇಯರ್ ಆಗಬೇಕು ಮಾನಿಟೈಸೇಷನ್ ಆನ್ ಆಗೋಕ್ಕೆ. ಸೊ ನಾನು ಎಲ್ಲೇ ಕೆಲ್ಸಕ್ಕೆ ಹೋದರೂ ಯೂಟ್ಯೂಬ್ ಮಾತ್ರ ಬಿಡಲ್ಲ, ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟು ಕಂಟಿನ್ಯೂ ಮಾಡ್ತೀನಿ. ಹೇಗಿದ್ದರೂ ಮನೆ ಕೆಲಸ ನಾವೇ ಮಾಡಬೇಕು. ಸೊ ಆವಾಗವಾಗ ಸ್ವಲ್ಪ ಶೂಟ್ ಮಾಡಿಬಿಟ್ಟು ವೀಡಿಯೋ ಎಡಿಟಿಂಗ್ ಮಾಡ್ತೀನಿ. ಸೊ ಡೈಲಿ ಹಾಕೋಕ್ಕಾಗಿಲ್ಲ ಅಂದರೂ 2 ಡೇಸ್ಗೆ ಒಂದು ಸತಿ ಆದರೂ ಬ್ಲಾಗ್ಸ್ ಹಾಕ್ತಾಯಿರ್ತೀನಿ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೆ. ಸೊ ಹಾಗಾಗಿ ಎಲ್ಲನೂ ಮನೆಯೆಲ್ಲ ಕ್ಲೀನ್ ಆಯಿತು, ಕಸನೂ ಮುಂಚೆನೇ ಗುಡಿಸ್ಬಿಟ್ಟೆ. ಅಲ್ಲೇ ರೆಡಿ ಮಾಡಿದರೆ ಚಿಂಟುನೂ ಎದ್ಬಿಡ್ತಾನೆ ಅಂತ ಒಂದು ದಿಶುನು ಹೊರಗಡೆ ಕರ್ಕೊಂಬಂದು ರೆಡಿ ಮಾಡ್ತೀನಿ. ಯೂನಿಫಾರ್ಮ್ ಶೂ ಎಲ್ಲ ತೊಗೊಂಬಂದ್ಬಿಟ್ಟು ಹೊರಗಡೆನೇ ಹಾಕ್ತೀನಿ. ದಿನ ಈ ಸ್ಟ್ರಗಲ್ ನನ್ನ ಮಗನ ರೆಡಿ ಮಾಡಿ ಸ್ಕೂಲ್ ಕಳಿಸೋ ಅಷ್ಟೊತ್ತಿಗೆ ಮಲಗಿಬಿಟ್ಟಿರ್ತಾನೆ. ಸೊ ಹಾಗೆ ಮಲಗಿದ್ದಾಗ ಯೂನಿಫಾರ್ಮ್ ಹಾಕಿ, ಪ್ಯಾಂಟ್ ಹಾಕಿ, ಶೂ ಎಲ್ಲ ಹಾಕಿ ಆಮೇಲೆ ಮುಖ ತೊಳೆದ್ಬಿಡ್ತೀನಿ. ಮುಖ ತೊಳೆದ್ರೆ ಸ್ವಲ್ಪ ಅಳ್ತಾನೆ. ಹಾಗೆ ಮುಖ ಒರೆಸ್ಬಿಟ್ಟು ಪೌಡ್ರ್ ಹಾಕಿ ರೆಡಿ ಮಾಡಿ ಆಮೇಲೆ ಎಬ್ಬಿಸ್ತೀನಿ. ಟೈಮ್ ಇದ್ದರೆ ಸ್ವಲ್ಪ ಎದ್ದಿರ್ತಾನೆ, ಇಲ್ಲ ಟೈಮ್ ಆಗಿಬಿಟ್ಟಿದ್ರೆ ಹಾಗೆ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ.
ಏನು ಮಾಡೋಕ್ಕಾಗಲ್ಲ, 7:30ಗೆ ರೆಡಿ ಆಗಬೇಕು ಅಂದರೆ ಕಷ್ಟ ತುಂಬಾ. ಅದರಲ್ಲೂ ಬೇಗ ಮಲಗಿದರೆ ಬೇಗ ಏಳ್ತಾನೆ. ನಾವು ನಮ್ಮ ಮನೆಯವ್ರು ಬರೋದು ಲೇಟು, ಊಟ ಮಾಡೋದು ಲೇಟು, ಮಲಗೋ ಅಷ್ಟೊತ್ತಿಗೆ 11 ಓ ಕ್ಲಾಕ್ ಆಗುತ್ತೆ. ಸೊ ಹಾಗಾಗಿ ಎದ್ದೇಳೋದೇ ಇಲ್ಲ. ಇಷ್ಟೊಂದು ಕಷ್ಟಪಡಬೇಕು ಪಾಪ ನನ್ನ ಮಗ.
ಅಲ್ಲೇ ಯಾಕೆ ಕೂತಿದ್ದೆ ಹೇಳು? ಸ್ಕೂಲ್ ಬೇಡ ಅಂತ. ಈ ಮ್ಯಾಮ್ ತೋರಿಸ್ತೀನಿ ಈ ವಿಡಿಯೋನ. ಬಾ, ಸುಮ್ಮನೆ ಟೈಮ್ ಆಯ್ತು, ಬಸ್ ಬರುತ್ತೆ. ಹ್ಞೂ, ನಿದ್ದೆಗಣ್ಣಲ್ಲಿ ಎದ್ದು ಹೋಗಿ ಕೂತಾನೆ. ನಾನು ಪೌಡ್ರ್ ಚೆನ್ನ ಅಂತ ಪೌಡ್ರ್ ತರಕ್ಕೆ ಹೋಗಿದ್ದೀನಿ ರೂಮ್ಗೆ. ಆಯ್ತು ಬಾಯ್, ನಾಳೆ ಸ್ಕೂಲ್ ರಜಾ ಹಾಕ್ಸಿ ಊರಿಗೆ ಹೋಗ್ಬಿಡೋಣ. ಈಗ ಬೈರ್ಮಿಟ್ಟಿಗೆ ಹೋಗೋಣ ಅಂತನಾ ಅದಿಶಾ? ಸ್ಕೂಲ್ ರಜೆ ಬಿಡ್ಲಿ, ಹೋಗೋಣ. ಬೈರ್ಮಿಟ್ಟಿಗೆ ಹೋಗರ್ರಿ.
ಅವ್ನು ಸ್ಕೂಲ್ ಬೇಡ ಅಂತ ಹೋಗಿ ಮೇಲೆ ಹತ್ತಿ ಕೂತಿದ್ದಾನೆ. ನಾನು ಎಲ್ಲ ಕಡೆ ಹುಡ್ಕಾಡ್ತಾ ಇದ್ದೀನಿ. ಸೊ ಆಮೇಲೆ ಎಲ್ಲ ರೆಡಿ ಮಾಡಿದ್ದೆ, ಟೈಮ್ ಇತ್ತು ಅಂತ ಸ್ವಲ್ಪ ನೋಟಿಫಿಕೇಷನ್ ನೋಡೋಣ ಅಂತ ಆ್ಯಪ್ ಓಪನ್ ಮಾಡಿದೆ. ಇವತ್ತು ಚಿಲ್ಡ್ರನ್ಸ್ ಡೇ, ಕಲರ್ ಡ್ರೆಸ್ ಹಾಕೊಂಬರ್ಬೇಕು ಅಂತ ಹಾಕಿತ್ತು. ಅಬ್ಬ, ಇನ್ನೂ ಟೈಮ್ ಇತ್ತು, ಪಟ ಪಟ ಯೂನಿಫಾರ್ಮ್ ಎಲ್ಲ ಬಿಚ್ಬಿಟ್ಟು ವೈಟು ಶರ್ಟು ಮತ್ತು ಜೀನ್ಸ್ ಪ್ಯಾಂಟ್ ಹಾಕಿ ರೆಡಿ ಮಾಡಿದೆ. ಇಲ್ಲ ಅಂದರೆ ನನ್ನ ಮಗ ಅತ್ತು ಬಿಡ್ತಿದ್ದ ಬೆಳಗ್ಗೆ ಸ್ಕೂಲಿಂದ ಬಂದಮೇಲೆ, ಯಾಕೆ ಕಲರ್ ಡ್ರೆಸ್ ಹಾಕಿಲ್ಲ ಅಂತ. ಲಾಸ್ಟ್ ಇಯರು ಇದೇ ಥರ ಒಂದು ಯಾವುದೋ ಈವೆಂಟ್ಗೆ ನಾನು ಇದೇ ಥರ ಮಿಸ್ ಮಾಡಿಬಿಟ್ಟು ಕಲರ್ ಡ್ರೆಸ್ ಹಾಕ್ಬಿಟ್ಟಿದ್ದೆ. ಸೊ ಆಲ್ಮೋಸ್ಟ್ ನೋಟಿಫಿಕೇಷನ್ ಡೈಲಿ ನೋಡಬೇಕು, ನಾನು ನಿನ್ನೆ ನೋಡಲಿಲ್ಲ, ಮರ್ತುಬಿಟ್ಟೆ. ಬೇಗ ರೆಡಿಯಾಗಿದ್ದರಿಂದ ಎಲ್ಲ ಸರಿ ಹೋಯಿತು. ಬಂದು ನಿಂತಿದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ಚಿಂಟುನೂ ಎದ್ದಿದ್ದಾನೆ ಇವಾಗ, ಅವನು ಕರ್ಕೊಂಡೆ ಡ್ರಾಪ್ ಮಾಡೋಣ ಅಂತ ಬಂದೆ. ಇವಾಗ ಬಸ್ ಬಂತು, ಅವ್ನು ಡ್ರಾಪ್ ಮಾಡಿಬಿಟ್ಟು ಹೋಗಬೇಕು. ಒಂದು ಅರ್ಧ ಗಂಟೆ ಮುಂಚೆ ಎದ್ದಿದ್ದೀನಿ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ. ಸೊ ಎಲ್ಲಿಗಾರು ಹೋಗ್ಬೇಕಂದ್ರೆ ಬೇಗ ಎದ್ದೇಳ್ತೀನಿ, ಇಲ್ಲಾಂದರೆ ಸ್ವಲ್ಪ ಲೇಜಿನೆಸ್ ತೋರಿಸ್ತೀನಿ ಅಷ್ಟೇ. ಮ್ಯಾಮು ಚಿಂಟುನು ಮಾತಾಡಿಸಿ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತ ಹೇಳಿದರು. ಸೊ ನಮ್ಮ ಚಿಂಟುಗಂತೂ ಫುಲ್ ಖುಷಿಯಾಗಿದೆ. ಕರೆಕ್ಟ್ 7:50 ಆಗಿದೆ. ದಿಶುನ್ ಡ್ರಾಪ್ ಮಾಡಿಬಿಟ್ಟು ಬಂದೆ. 8 ಓ ಕ್ಲಾಕ್ ಅನ್ನೋ ಅಷ್ಟೊತ್ತಿಗೆ ಒಂದೆರಡು ಪಾತ್ರೆ ಇದ್ದದ್ದು ತಿಕ್ಬಿಟ್ಟು ರೆಡಿ ಮಾಡ್ತೀನಿ. 9 ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ಕಂಪ್ನಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ.
ಮಗನಿಗೆ ಹೊಟ್ಟೆ ಹಶು ಅಂದ, ಸೊ ಒಂದೆರಡು ದೋಸೆ ಇತ್ತು, ದೋಸೆ ಹಿಟ್ಟಾಕಿ ಅವನಿಗೆ ತಿನ್ನಿಸ್ತಾ ಇದ್ದೀನಿ. ನಿನ್ನೆ ದೋಸೆ ಹಿಟ್ಟದು ಸ್ವಲ್ಪನೇ ಇತ್ತು. ನಾನು ಹಂಗಾಗಿ ಆ ರೈಸ್ ಇದೆ ನಿನ್ನೆ ರಾತ್ರಿ ಇದೆ, ಅದನ್ನೇ ತಿನ್ಕೊತೀನಿ. ನನಗೆ ದೋಸೆ ಇಡ್ಲಿ ಅಂದರೆ ಇಷ್ಟನೇ ಆಗಲ್ಲ.
ಓಪನ್ ಮಾಡಮ್ಮ.
ಸೊ ಮಗನಿಗೆಲ್ಲ ತಿನ್ನಿಸ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಬಂದೆ ಫ್ರೆಶ್ ಅಪ್ ಆಗಿ. ಈಗ ಇನ್ನೇನು ಹೊರಡಬೇಕು, 9 o'clock ಆಗಿಲ್ಲ ಇನ್ನೂ.
ಹಂಗ.
ಒಂದು ಸ್ವಲ್ಪ ಬಟ್ಟೆ ಹೊರಗಡೆ ಒಣಗಾಕಿದ್ದೆ, ಮತ್ತು ಮಳೆ ಗಿಳೆ ಬಂದ್ಬಿಡುತ್ತೆ ಕೆಳಗಡೆ ಹೋದರೆ ಅಂತ ಎಲ್ಲ ಬಟ್ಟೆ ತೆಗೆದು ಮಡ್ಚಿಟ್ಟು ಎಲ್ಲ ರೂಮೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೆಳಗಡೆ ಹೋಗ್ತೀನಿ ಟಿಫನ್ ಮಾಡಿಬಿಟ್ಟು. ಸ್ವಲ್ಪ ರೈಸ್ ಸಾಂಬಾರು ಇತ್ತು, ಅದನ್ನೇ ತಿಂತಾಯಿದ್ದೀನಿ. ಹಸಿ ಕಾಳು ಸಾರು ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೂ ಆಗುತ್ತೆ, ಜಸ್ಟ್ ಅನ್ನ ಮಾಡ್ತೀನಿ ಬಂದು ಬಿಸಿ ಅನ್ನ. ಹಾಯ್ ಫ್ರೆಂಡ್ಸ್, ಇವಾಗ ಟೈಮು 9 o'clock ಆಗಿದೆ. ಸೊ ಕೆಳಗಡೆ ಕೆಲ್ಸಕ್ಕೆ ಹೋಗ್ಬೇಕು ನಮ್ಮ ಕಂಪ್ನಿಲೇ ಅಂತ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೀನಿ. ಮನೇಲೇ ಇದ್ದರೆ ಒಂಥರ ಲೇಜಿನೆಸ್ಸು, ಲೇಟಾಗಿ ಏಳ್ತೀನಿ, ನಿಧಾನಕ್ಕೆ ಕುತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡ್ತೀನಿ. ಸೊ 10 ಗಂಟೆ ಆದರೂ ಕೆಲಸ ಮುಗಿಯಲ್ಲ. ಎಲ್ಲಾದರೂ ಹೋಗ್ಬೇಕಂದ್ರೆ ಸ್ವಲ್ಪ ಡೆಡಿಕೇಶನಿಂದ ಕೆಲಸ ಮಾಡಿದರೆ ಆ ಮನೆ ಕೆಲಸ ಆಲ್ಮೋಸ್ಟ್ ಮುಗಿಯುತ್ತೆ. ನಾವು ಎಷ್ಟೇ ಓದಿದರೂ ಮನೆ ಕೆಲಸಕ್ಕೆ ನಾವು ಸೀಮಿತವಾಗಿರಬಾರ್ದು. ಏನಾದರೂ ಒಂದು ಆ್ಯಕ್ಟಿವಿಟೀಸು ಇಲ್ಲ ಏನಾದರೂ ಜಾಬು ನಮ್ಮದೇ ಆದ ಒಂದು ಏನಾದರೂ ಓನಾಗಿ ಮಾಡಬೇಕನ್ನೋದು ನನ್ನ ಗುರಿ. ನಂಗೆ ಆಲ್ಮೋಸ್ಟ್ ಮನೇಲಿ ಇರೋಕ್ಕೆ ಇಷ್ಟ ಇಲ್ಲ. ಈ 4 to 5 year ಇದ್ದಿದ್ದೆ ನನ್ನ ಗ್ರೇಟು. ಅಂದರೂ ನಾನು ಸುಮ್ಮನೆ ಇಲ್ಲ, ಏನಾದರೂ work from home, YouTube vlogs ಏನಾದರೂ ಒಂದು ಮಾಡಿಕೊಂಡೇ ಇದ್ದೆ. ಸೊ ಇವಾಗ ನಮ್ಮ ಕಂಪ್ನೀಲಿ ಕೆಲಸ ಕಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು 6 ಮಂತ್ ಎಲ್ಲ ಕೆಲಸ ಕಲಿತ್ರೆ ನಾನು ಬೇರೆ ಕಡೆ ಆದರೂ ಹೋಗ್ತೀನಿ, ಇಲ್ಲಾಂದರೆ ಇಲ್ಲೇ ಕಂಟಿನ್ಯೂ ಮಾಡ್ತೀನಿ. ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನಾಳೆ ಬ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. Thank you.